ನಮ್ಮ ನಿಮ್ಮ ಹೆಸರು ಒಂದೇ ಇದ್ದರೇನಾಯಿತು? ನಮ್ಮ ನಿಮ್ಮ ಹೆಸರು ಒಂದೇ ಇದ್ದರೇನಾಯಿತು? ಭಾವಬುದ್ಧಿ ಬೇರೆ ಅಲ್ಲವೇ ಅಲ್ಲವೇ? ನಮ್ಮ ನಿಮ್ಮ ಹೆಸರು ಒಂದೇ ಇದ್ದರೇನಾಯಿತು? ಭಾವಬುದ್ಧಿ ಬೇರೆ ಅಲ್ಲವೇ ಅಲ್ಲವೇ? ದೇಹದ ಬಣ್ಣ ಯಾವುದಿದ್ದರೇನು, ಮಾಡುವ ಕೃತ್ಯ ಒಳ್ಳೆಯದಿರಬೇಕಲ್ಲವೇ? ಆರೋಗ್ಯವಂತನಾಗಿದ್ದರೆ ಸಾಕೇನು, ಒಳಗಿರುವ ಶಕ್ತಿಯ ಸದ್ಬಳಕೆ ಬೇಕಲ್ಲವೇ ಬೇಕಲ್ಲವೇ? ಎಲ್ಲವಿದ್ದು ಸೋಮಾರಿಯಾಗಿ ಬಿಟ್ಟರೇನು, ನಿಜಾತ್ಮ ಶಿವನೆಂಬ ಗುರು ಒಲಿಯುವನೇ ಒಲಿಯುವನೇ? ಸಮಯಕ್ಕೆ ತಕ್ಕ ಕಾರ್ಯಕ್ಕೆ ಫಲ ನೀಡುವನು ಫಲ ನೀಡುವನು ಫಲ ನೀಡುವನು ಫಲ ನೀಡುವನು ಫಲ ನೀಡುವನು. ನಮ್ಮ ಹೆಸರಾಗಲಿ ನಿಮ್ಮ ಹೆಸರಾಗಲಿ ಒಂದೇ ಥರ ಇದ್ದರೂ ಕೂಡ ನಾವು ಒಂದೇ ಇರಲಿಕ್ಕೆ ಸಾಧ್ಯತೆ ಏನು? ಒಳಗಿರುವ ಭಾವನೆ ಬೇರೆ, ಬುದ್ಧಿ ಬೇರೆ, ಕೆಲಸ ಬೇರೆ, ಎಲ್ಲವೂ ಬೇರೆ ಬೇರೆ. ಇಂಥ ಇಡೀ ಬ್ರಹ್ಮಾಂಡ ತುಂಬ ಇಂಥ ಅನಂತ ಕೋಟಿ ವೈವಿಧ್ಯವನ್ನು ಏಕಕಾಲಕ್ಕೆ ಸೃಷ್ಟಿ ಮಾಡುವಂಥ ಶಕ್ತಿ ಯಾವುದಾದರೂ ಇದ್ದರೆ ಆ ನಿಜಾತ್ಮ ಶಿವನಿಗೆ ಮಾತ್ರ ಇದು ಸಾಧ್ಯ. ಇದೊಂದು ಜಗತ್ತಿನ ಅದ್ಭುತಗಳಲ್ಲಿ ವರ್ಣನಾತೀತವಾದಂಥ ಒಂದು ಮಹಾಶಕ್ತಿ, ಅದು ನಿಜಾತ್ಮ ಶಿವನ ಶಕ್ತಿ. ನಮ್ಮ ದೇಹದ ಬಣ್ಣ ಹಲವಾರು ರೀತಿ ಇರ್ಬೋದು. ಒಬ್ಬರ ದೇಹ ಕಪ್ಪ, ಇನ್ನೊಂದು ಬಿಳಿ, ಮತ್ತೊಂದು ಕೆಂಪು, ಹೀಗಿರ್ಬೋದು. ಆದರೆ ಮಾಡುವ ಕೆಲಸ ಮಾತ್ರ ಒಳ್ಳೆಯದಿರಬೇಕು. ಆ ಕೆಲಸಕ್ಕೆ ಯಾವುದೇ ಬಣ್ಣ ಬೇಕಾಗಿಲ್ಲ. ಅದು ಒಳ್ಳೆಯದಿದ್ದರೆ ಎಲ್ಲರ ಮೆಚ್ಚುಗೆ ಪಡೀತದೆ. ಹಾಗೆ ಕೇವಲ ಆರೋಗ್ಯವಂತನಾಗಿದ್ದೇನೆಂದರೆ ಸಾಕಾಗುವುದಿಲ್ಲ. ಆ ಒಳಗಿರುವಂಥ ಶಕ್ತಿ ಏನಿದೆ ಅದರ ಸದ್ಬಳಕೆ ಮಾಡಿದಾಗ ಮಾತ್ರ ಆರೋಗ್ಯ ಚೆನ್ನಾಗಿರ್ತದೆ.
ಎಲ್ಲ ಇದ್ದರೂ ಕೂಡ ಸೋಮಾರಿಯಾಗಿಬಿಟ್ರೆ ಆರೋಗ್ಯ ಹಾಳಾಗ್ತದೆ. ಅದಕ್ಕೆ ನಿಜಾತ್ಮ ಶಿವ ಎಂದೂ ಒಲಿಯೋದಿಲ್ಲ. ಯಾರು ಸಮಯಕ್ಕೆ ತಕ್ಕ ಕಾರ್ಯ ಮಾಡ್ತಾರೋ ಅವ್ರಿಗೆ ಮಾತ್ರ ಫಲ ನೀಡ್ತಾನಂಥೇಳಿ ಎರಡು ಮಾತು ವಿರಾಮ ಕೊಡ್ತಾ ಇದ್ದೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.